ಆಚಾರ್ಯ ಜಿ, ಪ್ಲೇನ್ ಕ್ರ್ಯಾಶ್ನ ವಿಷಯದಲ್ಲಿ ತುಂಬಾ ಕಡೆ ಪಕ್ಷಿಗಳು ಡಿಕ್ಕಿ ಹೊಡೆಯೋದನ್ನ ಅಥವಾ ಬರ್ಡ್ ಹಿಟ್ ಅನ್ನು ಕಾರಣ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಬರ್ಡ್ ಹಿಟ್ಗೂ ಕ್ಲೈಮೇಟ್ ಚೇಂಜ್ಗೆ ಸಂಬಂಧಿಸಿದ ಕಾರಣಗಳಿವೆಯಾ?
ಹೌದು, ಖಂಡಿತವಾಗಿ. ನೋಡಿ, ಕ್ಲೈಮೇಟ್ ಚೇಂಜ್ನಿಂದ ಟೆಂಪರೇಚರ್ ಹೆಚ್ಚಾಗುತ್ತೆ ಮತ್ತು ಟೆಂಪರೇಚರ್ ಹೆಚ್ಚಾಗೋದ್ರಿಂದ ಬರ್ಡ್ ಆಕ್ಟಿವಿಟಿಯ ಮೇಲೆ ಏನು ಪರಿಣಾಮ ಬೀರುತ್ತೋ ಅದು ಏರ್ಕ್ರಾಫ್ಟ್ಗೆ ತುಂಬಾ ಅಪಾಯಕಾರಿಯಾಗಿದೆ. ಮೊದಲನೇ ಸಂಗತಿ ಏನಂದ್ರೆ, ಯಾವಾಗ ನೆಲದ ಹತ್ತಿರದ ಗಾಳಿ ಬಿಸಿಯಾಗತ್ತಲ್ವಾ, ಈಗ ಬೇಸಿಗೆ ನಡೀತಿದೆ, ಈ ದಿನಗಳಲ್ಲಿ ಬಿಸಿಗಾಳಿ ಮೇಲೆ ಹೋಗ್ತಾ ಇರತ್ತೆ, ಥರ್ಮಲ್ ಕರೆಂಟ್ ಆಗಿ ಬಿಸಿಗಾಳಿ ಮೇಲೆ ಹೋಗತ್ತಲ್ವಾ, ಆದ್ದರಿಂದ ಥರ್ಮಲ್ ಅಪ್ಡ್ರಾಫ್ಟ್ಸ್ ಅಥವಾ ಥರ್ಮಲ್ ಕರೆಂಟ್ಸ್ ಏನಿರತ್ತೋ ಅವು ಮೇಲಕ್ಕೆ ಇರುತ್ತೆ. ಹಾಗಾಗಿ ದೊಡ್ಡ ಪಕ್ಷಿಗಳಿರುತ್ತವಲ್ವಾ, ಗಿಡಗ, ರಣಹದ್ದು, ವಲ್ಚರ್ಸ್ ಇವೆಲ್ಲ ಇರುತ್ತವಲ್ಲ, ಅವುಗಳಿಗೆ ಮೇಲೆ ಹೋಗಲು ಸುಲಭವಾಗತ್ತೆ. ಯಾಕಂದ್ರೆ ಮೇಲೆ ಬಿಸಿ ಗಾಳಿಯ ಒಂದು ಕರೆಂಟ್ ಹೇಗೋ ಹೋಗ್ತಾ ಇರತ್ತಲ್ವಾ, ಹಾಗಾಗಿ ಅವು ರೆಕ್ಕೆ ಬೀಸದೆ ಅಥವಾ ಕಡಿಮೆ ರೆಕ್ಕೆ ಬೀಸುವ ಶ್ರಮದಲ್ಲಿ ಅವುಗಳನ್ನ ಮೇಲಕ್ಕೆ ಕೊಂಡೊಯ್ಯುತ್ತೆ. ಹಾಗಾಗಿ ಅವು ಮೇಲೆ ಹೋಗಿ ಏರ್ಕ್ರಾಫ್ಟ್ ಆಪರೇಟ್ ಮಾಡುವ ರೇಂಜ್ಗೆ ತಲುಪುತ್ತವೆ. ಆದ್ದರಿಂದ ಥರ್ಮಲ್ ಕರೆಂಟ್ಸ್ ಮತ್ತು ಈ ಥರ್ಮಲ್ ಕರೆಂಟ್ಗಳಿಂದಾಗಿ ಪಕ್ಷಿಗಳು ಕಡಿಮೆ ಶ್ರಮದಲ್ಲಿ ಮೇಲೆ ತಲುಪುತ್ತವೆ. ಅವು ಏರ್ಕ್ರಾಫ್ಟ್ನ ಬರ್ಡ್ ಹಿಟ್ ಪ್ರಕರಣಗಳಲ್ಲಿ ದೊಡ್ಡ ಅಪಾಯಕಾರಿ ಆಗ್ತಿರೋದನ್ನ ನಾವು ನೋಡ್ತಿದೀವಿ. ಇದು ಮೊದಲನೇ ಸಂಗತಿಯಾಯಿತು. ಎರಡನೆಯದು, ನಿಮಗೆ ಗೊತ್ತಿರೋ ಹಾಗೆ ಪಕ್ಷಿಗಳು ದಿನದ ಯಾವ ಸಮಯದಲ್ಲಿ ಹೆಚ್ಚು ಆಕ್ಟಿವ್ ಆಗಿರುತ್ತವೆ? ಬೆಳಿಗ್ಗೆ ಮತ್ತು ಸಂಜೆಗೆ. ಬೆಳಿಗ್ಗೆ ಆಗ್ತಿದ್ದಂತೆ ಪಕ್ಷಿಗಳು ಕಾಣಿಸೋಕೆ ಶುರುವಾಗುತ್ತೆ ಮತ್ತು ಸಂಜೆ ಆಗೋ ಮುನ್ನ ಬರ್ಡ್ ಆಕ್ಟಿವಿಟಿ ತುಂಬಾ ಹೆಚ್ಚಾಗತ್ತೆ. ಕ್ಲೈಮೇಟ್ ಚೇಂಜ್ನಿಂದಾಗಿ ಬಿಸಿಲು ತುಂಬಾ ಹೆಚ್ಚಾದಾಗ ಏರ್ಕ್ರಾಫ್ಟ್ಗಳಿಗೆ ಮಧ್ಯಾಹ್ನ ಸಮಯದಲ್ಲಿ ಹಾರೋಕ್ಕಾಗಲ್ಲ. ಏರ್ ಡೆನ್ಸಿಟಿ ತುಂಬಾ ಕಡಿಮೆಯಾಗತ್ತೆ. ಇದರಿಂದ ಏರ್ಕ್ರಾಫ್ಟ್ನ ಶೆಡ್ಯೂಲಿಂಗ್ ಕೂಡ ಹೆಚ್ಚಾಗಿ ಮಧ್ಯಾಹ್ನ ಅಂದ್ರೆ ಬಿಸಿಲಿನ ಸಮಯವನ್ನ ಹೊರತುಪಡಿಸಿ ಬೆಳಿಗ್ಗೆ ಮತ್ತು ಸಂಜೆಯ ಆಚೀಚೆಗೆ ಮಾಡಲಾಗತ್ತೆ. ಸಂಜೆಗೆ ಬರ್ಡ್ ಆಕ್ಟಿವಿಟಿ ಕೂಡ ಆಕಾಶದಲ್ಲಿ ಅತಿ ಹೆಚ್ಚಾಗಿರುತ್ತೆ. ಇದರಿಂದ ಬರ್ಡ್ ಹಿಟ್ ಅಪಾಯವೂ ಹೆಚ್ಚಾಗುತ್ತೆ. ಇದು ಎರಡನೇ ಕಾರಣ. ಮೂರನೇ ಕಾರಣ ಇನ್ನೊಂದಿದೆ. ಕ್ಲೈಮೇಟ್ ಚೇಂಜ್ನಿಂದ ಟೆಂಪರೇಚರ್ ಹೆಚ್ಚಾದಾಗ ಮತ್ತು ಏರ್ ಡೆನ್ಸಿಟಿ ಕಡಿಮೆಯಾದಾಗ ಏರ್ಕ್ರಾಫ್ಟ್ ಏನಿರುತ್ತೋ ಅದರ ಕ್ಲೈಮ್ ರೇಟ್ ಅದು ಕೂಡ ಕಡಿಮೆಯಾಗುತ್ತದೆ. ಅಂದರೆ ಏರ್ಕ್ರಾಫ್ಟ್ ನಿಧಾನವಾಗಿ ಮೇಲಕ್ಕೇರುತ್ತೆ. ಹಾಗಾಗಿ ಏರ್ಕ್ರಾಫ್ಟ್ ಆ ಝೋನ್ನಲ್ಲಿ ಹೆಚ್ಚು ಹೊತ್ತು ಇರಬೇಕಾಗತ್ತೆ ಮತ್ತೆ ಅಲ್ಲಿ ಬರ್ಡ್ ಆಕ್ಟಿವಿಟಿ ಇರತ್ತೆ. ಒಂದ್ ವೇಳೆ ಏರ್ಕ್ರಾಫ್ಟ್ ತನ್ನ ನಾರ್ಮಲ್ ಕ್ಲೈಮ್ ರೇಟ್ನಲ್ಲಿ ಮೇಲೆ ಏರಿದರೆ ಕಡಿಮೆ ಸಮಯ ಪಕ್ಷಿಗಳ ಝೋನ್ನಲ್ಲಿ ಇರುತ್ತಿತ್ತು ಮತ್ತು ಈಗ ಅದು ಹೆಚ್ಚು ಪಕ್ಷಿಗಳ ಝೋನ್ನಲ್ಲಿ ಇರುತ್ತೆ. ಹಾಗಾಗಿ ಏರ್ಕ್ರಾಫ್ಟ್ ಎದುರಿಸ್ತಿರೋ ಬರ್ಡ್ ಹಿಟ್ ಆಗುವ ದೊಡ್ಡ ಅಪಾಯವನ್ನ ಕ್ಲೈಮೇಟ್ ಚೇಂಜ್ ಇನ್ನಷ್ಟು ಹೆಚ್ಚಿಸಿದೆ. ಹಾಗಾಗಿ ಈಗ ನಾವು ನೋಡ್ತಾ ಇರೋ ಈ ಅಪಘಾತದಲ್ಲಿ ಏನಾಗಿದೆ ಅನ್ನೋದನ್ನ ಎಕ್ಸ್ಪರ್ಟ್ಸ್ ಮಾತ್ರ ಹೇಳಬಲ್ಲರು. ಅದರಲ್ಲಿ ಸುದೀರ್ಘವಾಗಿ ತನಿಖೆ ಎಲ್ಲ ನಡೆಯುತ್ತೆ. ಅವರು ಹಲವು ಆಂಗಲ್ಗಳಿಂದ ಅದನ್ನೆಲ್ಲ ನೋಡಿ ಎವಿಡೆನ್ಸ್ ಸಂಗ್ರಹಿಸಿ ಆಮೇಲೆ ನಿಖರವಾಗಿ ಏನಾಯಿತು ಅನ್ನೋದನ್ನ ಹೇಳ್ತಾರೆ. ಆದರೆ ಇಲ್ಲಿಯವರೆಗೆ ಬಂದಿರೋ ಊಹೆಗಳಲ್ಲಿ ಇದು ಬರ್ಡ್ ಹಿಟ್ನ ಕೇಸ್ ಇರಬಹುದು ಅನ್ನೋದು ಒಂದು ಸೇರಿದೆ.